Hi, welcome to health tips channel. ನಾನು ಈ ವಿಡಿಯೋದಲ್ಲಿ 3 ತಿಂಗಳ ಗರ್ಭಿಣಿಯರು ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಮಗೆ ಇದು ಫಸ್ಟ್ ಟ್ರೈಮಿಸ್ಟರ್ ಅಂತಲೇ ಕರಿಬಹುದು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ತುಂಬಾ ಕೇರ್ಫುಲ್ ಆಗಿರಬೇಕು. ಯಾವ ಥರ ಆಹಾರ ಪದಾರ್ಥಗಳನ್ನು ಸೇವಿಸಬೇಕು, ಹಣ್ಣುಗಳನ್ನು ಸೇವಿಸಬೇಕು, ಯಾವುದನ್ನು ತಿನ್ನಬಾರ್ದು, ಹೇಗಿರಬೇಕು ಅಂತ ನಾನು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೆಯದಾಗಿ ಗರ್ಭಿಣಿಯರು ಕರಿ ಎಳ್ಳಾಗಿರಲಿ ಬಿಳಿ ಎಳ್ಳಾಗಿರಲಿ ತಿನ್ನೋಕೆ ಹೋಗಬೇಡಿ. ಏಕೆಂದರೆ ಇದರಲ್ಲಿ ಉಷ್ಣತೆ ಅನ್ನೋದು ತುಂಬಾ ಇರುತ್ತೆ. ಅರ್ಲಿ ಸ್ಟೇಜ್ ಅಂದರೆ ಫಸ್ಟ್ನೇ ಟ್ರೈಮಿಸ್ಟರಲ್ಲಿ ಈ ಥರ ತಿನ್ನೋದ್ರಿಂದ ಪೀರಿಯಡ್ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಕೇರ್ಫುಲ್ ಆಗಿರಿ. ಎರಡನೇದಾಗಿ ಮೆಂತೆಕಾಳು, ಇದನ್ನು ಕೂಡ ತಿನ್ನಬಾರ್ದು. ಇದರಿಂದ ಕೂಡ ಉಷ್ಣತೆಯನ್ನು ಹೆಚ್ಚಾಗಿ ಗರ್ಭಾಶಯಕ್ಕೆ ತೊಂದರೆ ಆಗುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಪೈನಾಪಲ್ ಹಣ್ಣನ್ನು ತಿನ್ನಬೇಡಿ. ಇದರಿಂದ ಅಬಾರ್ಷನ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಮತ್ತು ಇದು ಕೆಲವೊಬ್ಬರು ಗರ್ಭಿಣಿ ಹೆಣ್ಮಕ್ಳಿಗೆ ಅಲರ್ಜಿ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಗಂಟಲು ನೋವಾಗಿರ್ಬೋದು, ಈ ಥರ ಎಲ್ಲ ಸಮಸ್ಯೆಗಳು ಬರುತ್ತೆ. ಆದ್ದರಿಂದ ಈ ಹಣ್ಣನ್ನು ತಿನ್ನೋಕೆ ಹೋಗಬೇಡಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಸ್ಟ್ರೀಟ್ ಫುಡ್ಗಳನ್ನ ತಿನ್ನೋಕೆ ಹೋಗಬೇಡಿ. ಬರ್ಗರ್ ಆಗಿರ್ಬೋದು, ಪಿಜ್ಜಾ, ಆಲೂಗಡ್ಡೆ ಐಟಮ್ಸ್ ಆಗಿರ್ಬೋದು, ಇವನ್ನೆಲ್ಲ ಎಣ್ಣೆಯಲ್ಲಿ ಡೀಪಾಗಿ ಫ್ರೈ ಮಾಡಿರ್ತಾರೆ. ಇದರಿಂದ ಮಗುಗೆ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಬೇಕ್ರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಮಾಜಾ, ಕೂಲ್ ಡ್ರಿಂಕ್ಸ್, ಈ ಥರ ಎಲ್ಲ ಪ್ಯಾಕೆಟಲ್ಲಿ ಇರ್ತಕ್ಕಂತಹವು ತುಂಬಾ ಪ್ರಿಸರ್ವೇಟಿವ್ಸ್ ಇರುತ್ತೆ. ಇದನ್ನು ತೊಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಫ್ರೆಂಚ್ ಫ್ರೈಸ್, ಆಲೂಗಡ್ಡೆ ಐಟಮ್ಸ್ ತೊಗೋಬೇಡಿ. ಇದನ್ನೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಕರೆದಿರ್ತಾರೆ. ಆದಷ್ಟು ಈ ಥರ ಫುಡ್ಗಳನ್ನೆಲ್ಲ ಅವಾಯ್ಡ್ ಮಾಡಿ. ಇದರಿಂದ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಬಿ ಕೇರ್ಫುಲ್ ಆಗಿರಿ. ನೆಕ್ಸ್ಟ್ ಹಾಲನ್ನು ಚೆನ್ನಾಗಿ ಕಾಸ್ಕೊಂಡು ಕುಡೀರಿ. ಮತ್ತು ಚೀಸ್ ಅಂತ ಐಟಮ್ಸ್ಗಳನ್ನ ತಿನ್ನಿ. ಡೈರಿ ಪ್ರಾಡಕ್ಟ್ಸ್ನ ತೊಗೋಬಹುದು, ಬಟ್ ಚೆನ್ನಾಗಿ ಕೇರ್ಫುಲ್ಲಾಗಿ ತೊಗೊಳ್ಳಿ. ಮತ್ತು ಬೇಯಿಸಿರ್ತಕ್ಕಂಥ ಮೊಟ್ಟೆಯನ್ನು ತಗೊಳ್ಳಿ. ಇದರಿಂದನೂ ವಿಟಮಿನ್ ಡಿ ಸಿಗುತ್ತೆ, ಮಗುಗೆ ತುಂಬಾ ಒಳ್ಳೆಯದು. ಮತ್ತು ಆರೆಂಜ್ ಹಣ್ಣನ್ನು ತಗೊಳ್ಳಿ. ದಿನಕ್ಕೆ ಒಂದು ಆರೆಂಜ್ ಹಣ್ಣನ್ನು ತಿನ್ನಿ. ಇದು ಕೂಡ ಮಗುವಿನ ಬೆಳವಣಿಗೆಯನ್ನು ಹೆಚ್ಚಿಸ್ತತೆ. ಮತ್ತು ಆ್ಯಪಲ್ ಕೂಡ ನೀವು ತಿನ್ಬೋದು. ಡೈಲಿ ಒಂದೊಂದು ಆ್ಯಪಲ್ ತಿನ್ನಿರಿ. ಒಂದು ವಾರ ಆರೆಂಜ್ ತೊಗೊಂಡ್ರೆ ಒಂದು ವಾರ ಆ್ಯಪಲ್ ತೊಗೊಳ್ರಿ. ನೆಕ್ಸ್ಟ್ ಅವಕಾಡೊ ಹಣ್ಣು ತುಂಬಾ ಒಳ್ಳೆಯದು. ಇದನ್ನು ಕೂಡ ಪ್ರೆಗ್ನೆಂಟ್ ಟೈಮಲ್ಲಿ ತಿನ್ಬೋದು. ಮತ್ತು ಕಿವಿ ಫ್ರೂಟ್ನ ತೊಗೋಬೋದು. ಇದು ಕೂಡ ತುಂಬಾ ಒಳ್ಳೆಯದು. ಈ ಥರ ಎಲ್ಲ ಹಣ್ಣುಗಳನ್ನ ತಿನ್ನಿ. ಮತ್ತು ಮಲಗಿ ಚೆನ್ನಾಗಿ ನಿದ್ದೆ ಮಾಡಿ. ಫಸ್ಟ್ ಸ್ಟಾರ್ಟಿಂಗ್ ಟ್ರೈಮಿಸ್ಟರಲ್ಲಿ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಾಮಿಟ್ ಆಗುತ್ತಿರುತ್ತೆ ಕೆಲವೊಬ್ಬರಿಗೆ, ಅವರು ಚೆನ್ನಾಗಿ ನಿದ್ದೆ ಮಾಡಬೇಕು. ಆದಷ್ಟು ಟೈಟಾಗಿ ಇನ್ನರ್ ವೇರ್ಸ್ಗಳನ್ನ ಹಾಕೊಂತಿರ್ತೀರಲ್ಲ, ಈ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ. ಇದರಿಂದ ಮಗುಗೆ ಸ್ವಲ್ಪ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಆದಷ್ಟು ನಿಮ್ಮ ಲೆಫ್ಟ್ ಸೈಡಲ್ಲಿ ಮಲಗೋಕ್ಕೆ ಟ್ರೈ ಮಾಡಿ. ಇದರಿಂದ ಮಗುಗೆ ನ್ಯೂಟ್ರಿಷನ್ಸು, ಆಕ್ಸಿಜನ್ನು ಎಲ್ಲ ಚೆನ್ನಾಗಿ ಸಿಗುತ್ತೆ. ಮತ್ತು ಟೈಟಾಗಿರ್ತಕ್ಕಂತಹ ಜೀನ್ಸ್ ಪ್ಯಾಂಟ್ಗಳನ್ನ ಹಾಕ್ಕೊಳ್ಳೋದನ್ನ ತಪ್ಪಿಸಿ. ಮತ್ತು ಮಲಗೋ ಪೊಸಿಷನ್ ತುಂಬಾ ಇಂಪಾರ್ಟೆಂಟ್. ಈ ಥರ ಕಾಲು ಮುದುರಿಸ್ಕೊಂಡು ಮಲ್ಗೋಕೆ ಹೋಗಬೇಡಿ. ಇದರಿಂದ ಮಗು ಬೆಳವಣಿಗೆಗೆ ತೊಂದರೆ ಆಗುತ್ತೆ. ಸ್ಲೀಪಿಂಗ್ ಪೊಸಿಷನ್ ತುಂಬಾ ಚೆನ್ನಾಗಿರಬೇಕು. ಆದಷ್ಟು ಲೆಫ್ಟ್ ಸೈಡೇ ಮಲಗ್ರಿ.
ಮತ್ತು ದಿನಕ್ಕೆ ಒನ್ ಟೈಮ್ ಆದರೂ ಯೋಗ ಮಾಡಿ. ಇದರಿಂದ ಪೀಸ್ಫುಲ್ ಆದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಮತ್ತು ಮೇನಾಗಿ ಎಲ್ಲರ ತಲೆಯಲ್ಲಿ ಬರೋದು ದಾಂಪತ್ಯ ಮಾಡಬೇಕಾ ಮಾಡಬಾರ್ದಾ? ಈ ಫಸ್ಟ್ ಟ್ರೈಮಿಸ್ಟರಲ್ಲಿ ಸ್ವಲ್ಪ ದಾಂಪತ್ಯ ಅನ್ನೋದನ್ನ ಅವಾಯ್ಡ್ ಮಾಡಿ. ಇದರಿಂದ ಮಿಸ್ಕ್ಯಾರೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ದಾಂಪತ್ಯ ಅನ್ನೋದು ಈ ಟೈಮಲ್ಲಿ ಬೇಡ. ಅಂದರೆ ಪಾಪು ಆಗ್ತಾನೆ ಡೆವಲಪ್ಮೆಂಟ್ ಸ್ಟೇಜಲ್ಲಿರುತ್ತೆ, ಆ ಎಲ್ಲ ಪಾರ್ಟ್ಸು ಬೆಳವಣಿಗೆಯಲ್ಲಿರುತ್ತೆ. ಈ ಟೈಮಲ್ಲಿ ದಾಂಪತ್ಯ ಮಾಡೋದು ಬೇಡ. ಆದಷ್ಟು ABC ಜ್ಯೂಸನ್ನ ಕುಡೀರಿ. ಆ್ಯಪಲ್ಲು, ಬೀಟ್ರೋಟು, ಕ್ಯಾರೆಟ್ ಈ ಥರ ಜ್ಯೂಸನ್ನ ವಾರದಲ್ಲಿ 2ರಿಂದ 3 ಸತಿ ಕುಡೀರಿ. ಇದರಿಂದ ಪಾಪುಗೆ ಬ್ಲಡ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಪಾಪು ಬೆಳವಣಿಗೆಗೆ ಚೆನ್ನಾಗಿ ಸಹಾಯ ಆಗುತ್ತೆ. ಈ ಥರ ಜ್ಯೂಸನ್ನ ಕುಡೀರಿ. ಮತ್ತು ಮೇನಾಗಿ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಸ್ಕ್ಯಾನಿಂಗ್. ಸ್ಕ್ಯಾನಿಂಗ್ ಅನ್ನೋದು ತುಂಬಾ ಮುಖ್ಯ. ಫಸ್ಟಿಗೆ ಡೇಟಿಂಗ್ ಸ್ಕ್ಯಾನ್ ಅಂತ ಮಾಡಿಸ್ತಾರೆ, ಆಮೇಲೆ ಥರ್ಡ್ ಮಂತ್ ಸ್ಕ್ಯಾನ್ ಮಾಡಿಸ್ತಾರೆ, ಆಮೇಲೆ ಫಿಫ್ತ್ ಮಂತ್ ಸ್ಕ್ಯಾನ್, ಆಮೇಲೆ 8 ಮಂತ್ ಸ್ಕ್ಯಾನ್. ಈ ಥರ ಸ್ಕ್ಯಾನ್ಗಳನ್ನ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ನಿಮ್ಮ ಬ್ಲಡ್ನ ಚೆಕಪ್ ಮಾಡಿಸ್ತಾ ಇರಿ. ಮಂತಿಗೆ ಒಂದು ಸತೆ, 3 ಮಂತ್ಸಿಗೆ ಒಂದು ಸತೆ ಬ್ಲಡ್ ಲೆವೆಲ್ ಎಷ್ಟಾಗಿದೆ ಅಂತ ಗೊತ್ತಾಗುತ್ತೆ. ಬ್ಲಡ್ ಲೆವೆಲ್ ಏನಪ್ಪ ಅಂದರೆ 11ಗಿಂತ ಜಾಸ್ತಿನೇ ಇರಬೇಕು ಪ್ರೆಗ್ನೆಂಟ್ ವುಮೆನಲ್ಲಿ. ಅದು 9ಗಿಂತ ಕೆಳಗಡೆ ಬರಬಾರ್ದು. ಸೊ ಕೇರ್ಫುಲ್ ಆಗಿರಿ, ಬ್ಲಡ್ನ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಳಿ. ಸೊ ನನ್ನೆಲ್ಲ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much.